ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಸಹಪಾಠಿಗಳಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಹಾಗೆ ಇಲ್ಲಿ ಸೇರಿರುವಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳು ನಮಸ್ಕಾರ ಹೇಳ್ತಾ, ಬ್ಯಾಡ್ ನನ್ನ ಎರಡನೇ ಚಿತ್ರ. ಮೊದಲನೇದು ಪ್ರೀತಿ ರಾಯಭಾರಿ ಅಂತ ಮಾಡಿದ್ದೆ. ಅದಾದ್ಮೇಲೆ ಸ್ವಲ್ಪ ಬ್ಯಾಡ್ ಕ್ಯಾನ್ಸರ್ ಅಂತ ಬ್ಯಾಡ್ ಚಿತ್ರ ಮಾಡಿದ್ದೀವಿ. ಒಂದು ಈಗಿನ ಜನರೇಷನ್ಗೆ ಸೂಟ್ ಆಗುವಂಥ ಒಂದು ಆಪ್ಟ್ ಆಗುವಂಥ ಒಂದು ಒಳ್ಳೆ ಕಥನ ಸೂಟ್ ಮಾಡ್ಕೊಂಡು ಮಾಡಿದ್ವಿ. ರೆಗ್ಯುಲರ್ ಲವ್ ಸ್ಟೋರಿ ಇಲ್ಲದೆ ಹಾಗೆ ನಿಮಗೆ ಒಂದು ನೋಡಿದ್ರೆ ಬೋರ್ ಆಗ್ದಿರುವಂಥ ಒಂದು ಒಳ್ಳೆ ಅತ್ಯುತ್ತಮ ಚಿತ್ರ. ಹಾಗೆ ಸೌಂಡ್ ಕ್ವಾಲಿಟಿ. ಈ ಸಿನಿಮಾನ ಯಾಕೆ ನೋಡ್ಬೇಕು ಅಂತ ಹೇಳ್ತೀನಿ ಅಂದ್ರೆ, ಪರಭಾಷೆಯ ಚಿತ್ರಗಳಿಗೆ ನಮ್ಮ ಜನ ಮಾರೋಗ್ಬಿಟ್ಟಿದ್ದಾರೆ. ಹೇಗೆ ಅಂದ್ರೆ ಆ ಸೌಂಡ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅನ್ನೋ ತುಂಬಾ ಹೇಳ್ತಿರ್ತಾರೆ. ಆದ್ರೆ ನಾವು ತುಂಬಾ ಭರವಸೆ ಕೊಡ್ತೀವಿ ಈ ಸಿನಿಮಾದಲ್ಲಿ. 100% ನೀವು ಕೊಟ್ಟು ನೋಡುವಂತ 200 ರೂಪಾಯಿ ಇರ್ಬೋದು, 300 ರೂಪಾಯಿ ಇರ್ಬೋದು, ಆ ದುಡ್ಡಿಗೆ ಖಂಡಿತ ಮೋಸ ಆಗಲ್ಲ. ನಾವು ಪ್ರಾಮಿಸ್ ಮಾಡ್ತೀವಿ. Thank you. First time ಹೇಳ್ತಾ ಇದ್ದೀನಿ, ನನ್ನ ಬ್ಯಾಡ್ ಸಿನಿಮಾದ ಡೈಲಾಗು, ತಗ್ಲಾಕೊಂಡು ಅವ್ರ ಕತೆ ಕೇಳಬಾರ್ದು, ತಂದಿಕ್ಕೋ ನನ್ನ ಮಕ್ಕಳ ಮಾತನ್ನ ಯಾವತ್ತೂ ನಂಬಾರ್ದು. ಈ ವೇದ ಹೇಳಿದ ವೇದವಾಕ್ಯ ಕೇಳ್ತಾ ಇರ್ಬೇಕಷ್ಟೇ, ದೂಸರ ಮಾತಾಡಿದ್ರೆ ದುಕಾನ್ ಬಂದಾಗುತ್ತೆ. ಆಕ್ಚುಲಿ ಇದು ನನ್ನ ಬ್ಯಾಡ್ ಸಿನಿಮಾದ ಡೈಲಾಗು. ಹಾಗೆ ನನ್ನ ಪ್ರೀವಿಯಸ್ ಪ್ರೀತಿಯ ರಾಯಭಾರಿ ಸಿನಿಮಾದ ಒಂದು ಡೈಲಾಗ್ ಇದೇ ತರ ಫೇಮಸ್ ಆಗಿತ್ತು. ಸಾಧ್ಯ ಆದ್ರೆ ಟ್ರೈ ಮಾಡ್ತೀನಿ, ಮರ್ತೋಗಿದೆ. ಟ್ರೆಡಿಷನಲ್ ಫ್ಯಾಮಿಲಿ ಹುಟ್ಟಿರೋ ಪಕ್ಕಾ ಟ್ರೆಂಡಿ ಹುಡುಗಿ ಡೈಲಾಗ್ಸ. ತಿರುಪತಿ ತಲೆ ಬೋಡ್ಸಿ ಮೂರ್ ನಾಮ ಹಾಕಿರೋಗೆ ನಮ್ಮ ಬ್ರಹ್ಮಚಾರನೇ ಬೋಡ್ಸಿ ನಮ್ಮ ಹಾರ್ಟ್ ಮೇಲೆ ಹಣೆ ಮೋರಿ ಮೂರ್ ನಾಮ ಹಾಕ್ತೀರಾ. ಇಷ್ಟೆಲ್ಲ ಗೊತ್ತಾದ್ಮೇಲೂ ನಿಮ್ ಹಿಂದೆ ವಡಾಪಾವ್ನ ಈ ತರ ಹೊಡ್ಕೊಂಬರೋ ಹುಡುಗರ್ ನಿಯತ್ತಿಗೆ ಎಕ್ಕಡದಲ್ಲಿ ಹೊಡಿಬೇಕು ಕಣೆ. ಕರೆನ್ಸಿ ಹಾಕೋಕೊಬ್ಬ, ಫೋನಲ್ಲಿ ಮಾತಾಡೋಕೊಬ್ಬ, ವಾಟ್ಸಪ್ ಚಾಟ್ ಮಾಡೋಕೊಬ್ಬ, ಫೇಸ್ಬುಕ್ ಅಲ್ಲಿ ಲೈಕ್ ಕಮೆಂಟ್ ಕೊಡೋಕೆ ಇನ್ನೊಬ್ಬ, ಕಾಫಿಗೊಬ್ಬ, ಶಾಪಿಗೊಬ್ಬ, ಸಂಜೆ ಪಾರ್ಕ್ ಅಲ್ಲಿ ಇನ್ನೊಬ್ಬ. ನಿಮ್ ತರ ಗಂಟೆಗೊಬ್ಬೊಬ್ಬರು ಪ್ರೀತಿ ಮಾಡ್ತಾರಲ್ಲ ಕಣೆ ಹುಡುಗರು. ಕ್ಷಣ ಕ್ಷಣಕ್ಕೂ ತಾನು ಪ್ರೀತಿ ಮಾಡೋ ಹುಡುಗಿನ ದೇವತರದ ಆದರಿಸ್ತಾರೆ ಕಣೆ ಅವ್ರು ಕನ್ನಡದ ಹುಡುಗರು. Thank you.
Thank you, thank you so much. So actually ಇವಾಗ ಹೀರೋ ಇಲ್ಲಿದ್ದಾರೆ, ಹೀರೋಯಿನ್ ವೇದಿಕೆ ಮೇಲೆ ಕರ್ಸ್ಕೊಳ್ಳೋಣ ಪ್ರಾಬಬ್ಲಿ. ಸೊ ನಮ್ಮ ಅನುಪಮ, ಸಾರಿ, ಅಪೂರ್ವ, ಅಪೂರ್ವ.
ಅಪೂರ್ವ.
ಓಕೆ, ನಿಮ್ಗೆ ಇನ್ನೊಂದು ಹೊಸ ಹೆಸರು ಸಿಗ್ತಾ ಇದೆ ಬ್ಯಾಂಡ್ ಮುಖಾಂತರ. ಓಕೆ, ಸೊ ಅಪೂರ್ವ ಅವರು ಆಕ್ಚುಲಿ ಇದಕ್ಕಿಂತ ಮುಂಚೆ ಸಾಕಷ್ಟು ಸಿನಿಮಾದಲ್ಲಿ ನಾವು ನೋಡಿದ್ದೀವಿ. <laughs>